ಹರಿ ಓಂ ನಮಸ್ತೆ. ನನ್ನ ಹೆಸರು ಪ್ರಣತಿ. ನಾನು ಪೌರಕಾರ್ಮಿಕರ ಬಗ್ಗೆ ಪದ್ಯವನ್ನು ಪುಣ್ಯಕೋಟಿ ಪದ್ಯದ ಧಾಟಿಯಲ್ಲಿ ಹೇಳುತ್ತಿದ್ದೇನೆ. ಮೈಸೂರು ಜಿಲ್ಲೆಯ ನಗರದೊಳಗೆ ಬದುಕುತ್ತಿರುವ ಭವ್ಯ ಪ್ರಜೆಗಳೇ, ಶ್ರಮಿಸುತ್ತಿರುವ ಪೌರ ಕಾರ್ಮಿಕರ ಕಥೆಯ ನಾನಿಂದು ಪೇಳ್ವೆನು. ಎಳೆಯ ಬಿಸಿಲಿನ ಹೊತ್ತಿನೊಳಗೆ ವಿಶಲನೂದುತ ಬಂದ ಪೌರನು ಚಲ್ಲಿ ಬಿಟ್ಟ ಕಸದ ರಾಶಿಯ ನಿಂತು ನೋಡಿದ ರಸ್ತೆಲಿ. ಅಕ್ಕ ಬನ್ನಿ, ತಂಗಿ ಬನ್ನಿ, ತುಂಬಿ ಇಟ್ಟ ಕಸವ ತನ್ನಿ ಎಂದು ಪೌರ ಕೂಗುತ್ತಿರಲು ಸುಮ್ಮನೆ ಇದ್ದಿರಿಯೇತಕೆ? ಪೌರ ಕರೆದ ಧ್ವನಿಯ ಕೇಳಿ ಕೆಲವು ಪ್ರಜೆಗಳು ಎದ್ದು ಬಂದು ಚದುರಿ ಬಿದ್ದ ಕಸಗಳನ್ನು ತಂದು ಕೊಟ್ಟರು ಕೆಲವರು. ಸ್ವಚ್ಛವೇ ನಮ್ಮ ಗುರಿ ಎನ್ನುವ ನಗರ ಪಾಲಿಕೆ ಕನಸಿದು. ಮಲ್ಲಿಗೆ ನಗರಿ ಮಡಿಲಿನೊಳಗೆ ವಿಷ ಬಿತ್ತುವ ಕಸದ ಭೂತ ಅಬ್ಬರಿಸಿ ಅವ ಅಲೆಯುತ್ತಿದ್ದನು, ರೋಗ ಸೂಸುತ ತಾನಿದ್ದನು. ನಗರ ಪಾಲಿಕೆ ಮಾತು ಕೇಳದೆ ಪೌರ ಜನಕ್ಕೆ ಕಸವ ನೀಡದೆ ತಂದ ಕಸವ ಎಲ್ಲೋ ಹಾಕಿ ಸುಮ್ಮನೆ ನೋದಿರಿಯೇನಿದು? ಇಂಥ ಭಿನ್ನ ಜನರ ಕೇಳಿ, ಮಕ್ಕಳಿರುವರು ಮನೆಯ ಒಳಗೆ, ಒಂದು ನಿಮಿಷ ಯೋಚನೆ ಮಾಡಿ ಕಸವ ತಂದು ನಮಗ್ ಕೊಡಿ. ಸ್ವಚ್ಛವೇ ನಮ್ಮ ಕೆಲಸ ಎನ್ನುವ ಪೌರವೀರರ ಕಥೆ ಇದು. ಸ್ವಚ್ಛ ಎಂಬುದೇ ನಮ್ಮ ಗುರಿಯು, ಸ್ವಚ್ಛ ಎಂಬುದೇ ನಮ್ಮ ಧ್ವನಿಯು. ಸ್ವಚ್ಛ ಮಾಡದೆ ಸುಮ್ಮನೆ ಕುಳಿತರೆ ಬಿಟ್ಟ ನಾರೋಗಣ್ಣನು. ಕಾಯಿಲೆ ತರುವ ಕಸದ ರಾಶಿಯ ಮನೆಯ ಸುತ್ತ ಬೆಟ್ಟ ಮಾಡದೆ ಬಂದ ಪೌರರ ಕರೆಯ ಕೇಳಿ ತಂದು ಕೊಟ್ಟರೆ ಉತ್ತಮ. ಹಸಿಯ ಕಸಕ್ಕೆ ಒಂದು ಬುಟ್ಟಿ, ಒಣ ಕಸಕ್ಕೆ ಒಂದು ಬುಟ್ಟಿ, ಮನೆಯ ಆಚೆ ತಂದು ಇಟ್ಬಿಡಿ, ಬಾಕಿ ಕೆಲಸ ನಮಗ್ ಬಿಡಿ. ಸ್ವಚ್ಛವೇ ನಮ್ಮ ಗುರಿ ಎನ್ನುವ ನಗರ ಪಾಲಿಕೆ ಕನಸಿದು. ಪ್ಲಾಸ್ಟಿಕ್ ವಿದೆಗೋ, ಪೇಪರ್ ವಿದೆಗೋ, ಕೊಳೆತು ಬಿದ್ದ ವಸ್ತುವಿದೆಗೋ, ಎಲ್ಲ ತುಂಬಿ ನಮ್ಮ ನಂಬಿಕೊಂಡು ಒಯ್ವೆವು ಎಲ್ಲವ. ಸ್ವಚ್ಛ ಭಾರತ ಧ್ಯೇಯ ಕೇಳಿ, ನನ್ನ ಜಾಗ ಎಂದುಕೊಳ್ಳಿ, ರಾಷ್ಟ್ರ ಮಟ್ಟದ ಹೆಸರು ಉಂಟು ನಮ್ಮ ಅರಮನೆ ನಗರಿಗೆ. ಸ್ವಚ್ಛವೇ ನಮ್ಮ ಕೆಲಸ ಎನ್ನುವ ಪೌರವೀರರ ಕಥೆ ಇದು, ಪೌರವೀರರ ಕಥೆ ಇದು, ಪೌರವೀರರ ಕಥೆ ಇದು. ಧನ್ಯವಾದ.